ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಸೋಮವಾರ, ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ವರ್ಷದ ಮೊದಲನೇ ದಿನನೇ ಲಾಗುನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರು ಜೀವನದಲ್ಲೂ ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗಲಿ, ಕಂಡಿರೋ ಕನಸೆಲ್ಲ ನೆರವೇರಲಿ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಆರೋಗ್ಯ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ದುಡ್ಡನ್ನು ಸಂಪಾದನೆ ಮಾಡೋ ಭರದಲ್ಲಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ. ಆರೋಗ್ಯ ಚೆನ್ನಾಗಿದ್ದರೆ ದುಡ್ಡನ್ನು ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. Welcome to Rohini's kitchen. ಬೆಳಗ್ಗೆ ಎದ್ದ ತಕ್ಷಣ ನಿನ್ನೆ ಎಲ್ಲ ನೋಡಿದ್ರಲ್ವ, ದೋಸೆಗೆಲ್ಲ ನೆನೆ ಹಾಕಿದೆ. ಇವತ್ತು ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ ನೋಡಿ. ಈಗ ಎಲ್ಲ ಒಂದು ಪಾತ್ರೆಗೆ ಸ್ವಲ್ಪ ಬಗ್ಗಿಸಿಟ್ಕೊಳ್ತೀನಿ, ಅದನ್ನು ನಾಳೆಗಾಗುತ್ತೆ ಅದು. ದೋಸೆನ ತೆಗೆದು ತೆಗೆದು ಇದರಲ್ಲೇ ತೆಗೆದಾಕ್ತಾಯಿದ್ರೆ ನಾಳೆ ಮಾಡೋ ದೋಸೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡ್ರೆ ನಾಳೆಗೆ ಇಟ್ಕೋಬೋದು. ನಾಳೆ ಪಡ್ಡುನೋ ದೋಸೆನೋ ಏನೋ ಒಂದು ಮಾಡ್ಕೋಬೋದು. ಈರುಳ್ಳಿ ದೋಸೆನೋ ಏನಾದರೂ ಮಾಡಿಕೊಟ್ರಾಯಿತು ಅಂತ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಕೊಬ್ಬರಿ ಮತ್ತು ಬೆಲ್ಲ ತುರ್ಕೊಳ್ತಾ ಇದ್ದೀನಿ. ಉದ್ದಿನ ಕಾಳನ್ನ ನೆನೆಯೋಕೆ ಹಾಕಿದ್ದೆ ರಾತ್ರಿ, ಚೆನ್ನಾಗಿ ನೆಂದಿದೆ ಎಲ್ಲ. ಕೊಬ್ಬರಿ ಬೆಲ್ಲ ಎಲ್ಲ ಬೇಕಲ್ಲ ಅಂದ್ಬಿಟ್ಟು ತುರಿದಿಟ್ಕೊಳ್ತಾ ಇದ್ದೀನಿ. ಈ ಉದ್ದಿನ ಕಾಳಿನ ರೆಸಿಪಿ ಸಾಮಾನ್ಯ ನಮ್ಮ ಕಡೆ ಮೈಸೂರು ಮಂಡ್ಯ ಕಡೆ ಸೈಡೆಲ್ಲ ಮೆಚೂರ್ಡಾದ ಹೆಣ್ಮಕ್ಳುಗಳಿಗೆ ತಿನ್ನಿಸ್ತಾರೆ. ಸುಮಾರು ಒಂದು ಐದು ತಿಂಗಳಾದ್ರೂ ಖಾಲಿ ಹೊಟ್ಟೆಗೆ ಇದನ್ನು ನಾನು ಏ ಯಾವ ರೀತಿಯಲ್ಲಿ ಮಾಡ್ತೀನಿ ಅದೇ ಥರನೂ ಮಾಡಿ ತಿನ್ನಿಸ್ತಾರೆ. ಯಾಕೆಂದರೆ ನಾನು ಸಹ ತಿಂದಿದ್ದೀನಿ. ನಮ್ಮ ಮನೇಲಿರೋ ಹೆಣ್ಮಕ್ಳೆಲ್ಲ ಅದೇ ಥರನೇ ಮಾಡಿರೋದು. ಅಂದರೆ ನಮ್ಮ ಮಾವಂದಿರು ಹೋರ್ಗಿತಿರೋ ಮಕ್ಕಳಿಗೆಲ್ಲ ಅದೇ ಥರನೇ ಆರೈಕೆ ಮಾಡಿರೋದು. ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳಿಗೆಲ್ಲ ಸೇಮ್ ಅದೇ ಥರನೇ ಆರೈಕೆ ಮಾಡಿರೋದು. ಜೊತೆಗೆ ಗಂಡು ಮಕ್ಳಿಗೂ ಸಹ ತುಂಬ ಒಳ್ಳೆಯದು. ಬೆನ್ನು ಮತ್ತು ಸೊಂಟ, ಮಂಡಿ ನೋವು ಇದೆಲ್ಲ ಎಲ್ಲದಕ್ಕೂ ಒಳ್ಳೆಯದು. ಹೆಣ್ಮಕ್ಳು ಪ್ರತಿ ತಿಂಗಳು ಡೇಟ್ ಆದಾಗ ನಮ್ಮ ಅಜ್ಜಿ ನನಗೆ ಇದರಿಂದ ಗಂಜಿ ಮಾಡಿಕೊಡ್ತಾಯಿದ್ರು. ಅಂಬ್ಲಿ ಅಂತ ಹೇಳ್ತೀವಿ, ಗಂಜಿ ಅಂತ ಹೇಳ್ತೀವಿ. ಆ ಥರದನ್ನ ಸ್ವೀಟ್ ಆದರೂ ಸರಿ, ಸಪ್ಪೆ ಆದರೂ ಸರಿ, ಇಲ್ಲ ಉಪ್ಪು ಹಾಕಾದರೂ ಸರಿ ಮಾಡಿಕೊಡ್ತಾಯಿದ್ರು. ಸಾಮಾನ್ಯ ಅದು ಹೊಟ್ಟೆ ನೋವು ಮತ್ತು ಸೊಂಟ ನೋವು ಬರ್ತಿರಲಿಲ್ಲ. ಈಗ ನಾನು ಕಾಳನ್ನು ನೆನೆ ಹಾಕಿದ್ನಲ್ಲ, ಆ ನೀರನ್ನು ವೇಸ್ಟ್ ಮಾಡಲಿಲ್ಲ. ಅದೇ ನೀರಿಗೆ ಕುಕ್ ಅದೇ ನೀರನ್ನು ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ವಿಷಲ್ ತೊಗೊಳ್ತೀನಿ. ನೀರನ್ನು ಅದನ್ನು ಬಸಿಬಾರ್ದು, ಅಲ್ಲೇ ಹಿಂಗೋ ಹಾಗೆ ನೋಡ್ಕೋಬೇಕು. ನೀರನ್ನು ಬಸ್ದುಬಿಟ್ರೆ ಅದ್ರಲ್ಲಿ ಏನೋ ಪೌಷ್ಟಿಕಾಂಶಗಳೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಸುಮ್ಮನೆ ಬೆಂಡು ತಿಂದಂಗೆ ಆಗುತ್ತೆ. ಹಾಗಾಗಿ ನೀರನ್ನು ಚೆಲ್ಲೋದು ಬೇಡ. ಇವಾಗ ಬೆಂದು ಚೆನ್ನಾಗಿ ಬೆಂದಿತ್ತಲ್ವ, ನೀರೆಲ್ಲ ಹಿಂಗಿತ್ತು, ಅದಕ್ಕೆ ಕೊಬ್ಬರಿ, ಬೆಲ್ಲ, ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ದೀನಿ. ನಿಮಗೆ ತುಪ್ಪ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ರುಚಿಯಾಗಿರೋ ಹೆಲ್ತಿ ಫುಡ್ ಬೆಳಗಿನ ತಿಂಡಿಗೆ ಇದು. ನಾನು ಸಾಮಾನ್ಯವಾಗಿ ಉದ್ದಿನ ಕಾಳನ್ನು ತಿಂದರೆ ನಾನು ದೋಸೆ ತಿನ್ನಲಿಕ್ಕೆ ಹೋಗೋದಿಲ್ಲ. ನಾನು ಮನೆಯವ್ರಿಗೋಸ್ಕರ ದೋಸೆ ಮಾಡಿಕೊಡ್ಬೇಕು, ಜೊತೆಗೆ ಸ್ವಲ್ಪ ಇದು ಕೇಳಿದರು, ಕಾಫಿ ಕೇಳಿದರು, ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಹಾಗೆಯೇ ಏನಪ್ಪ ನೀರು ಥರ ಇದೆ ಕಾಫಿಗೆ ಹಾಕ್ತಾ ಇದ್ದಾರಲ್ಲ ಅನ್ಕೋಬೇಡಿ, ಇದು ಬೆಲ್ಲ ತುರಿದಿಟ್ಟಿದೆ.
ಸ್ವಲ್ಪ ಯಾಕೋ ಒಂಥರ ಚಳಿಗೋ ಏನೋ ಸ್ವಲ್ಪ ನೀರು ನೀರು ಥರ ಆಗಿತ್ತು, ಜಿನುಗದ ಥರ. ಈಗ ಅದಕ್ಕೆ ಸ್ವಲ್ಪ ಒಂದೆರಡು ಹನಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಪಾಕ ತೆಗೆದಿಟ್ಟಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಎಲ್ಲ ಮಾಡಿಕೊಟ್ಟು ಅವ್ರನ್ನೆಲ್ಲ ದೋಸೆ ಎಲ್ಲ ಮಾಡಿ ಅವರಿಗೆಲ್ಲ ಬಾಕ್ಸಿಗೆ ಹಾಕಿ ಕಳಿಸಿದ ಮೇಲೆ ಮನೆ ಕಸ ಗುಡಿಸಿ, ಮನೆಯೆಲ್ಲ ಒರೆಸಿ, ದೇವ್ರ ಪೂಜೆ ಮಾಡಿ, ಉಳ್ದಿದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ನೋಡಬೇಕು ಇವತ್ತು ಎಷ್ಟು ಗಂಟೆಗೆ ಕೆಲಸಗಳ ಮುಗಿಯುತ್ತೆ ಅಂತ. ಇವತ್ತು ಹೊಸ ವರ್ಷ ಆದ್ದರಿಂದ ಕಾಟೇರ ಫಿಲಮ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋಟೆಲಲ್ಲಿ ಎಲ್ಲರೂ ಸೇರಿ ಪಾರ್ಟಿ ಮಾಡೋಣ ಅಂದ್ಕೊಂಡಿದ್ದೀವಿ. ಎಲ್ಲಿ ತನಕ ಬರುತ್ತೆ ನಾನು ಅಂದ್ಕೊಂಡಿರೋ ಕೆಲಸ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಏನೋ ನನಗೂ ಅದು ಗೊತ್ತಿಲ್ಲ. ಏಕೆಂದರೆ ಒಬ್ಬರು ಬಂದರೆ ಇನ್ನೊಬ್ಬರು ಬರ್ತಾ ಇಲ್ಲ, ನಾನು ಬರೋಕ್ಕಾಗಲ್ಲ ಇನ್ನೊಂದು ದಿನ ಬರ್ತೀನಿ ಅಂತ ಇದ್ದಾರೆ. ಬಟ್ ನೋಡೋಣ, ಹಂಗೇನಾದ್ರು ಬಂದರೆ ಎಲ್ಲ ಜೊತೆಗೆ ಹೋಗೋದು, ಇಲ್ಲ ಅಂತಂದರೆ ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾರೆ ಅವ್ರ ಜೊತೆಯಲ್ಲಿ ಹೊರಗಡೆ ಹೋಗೋದು ಅಂತ ಡಿಸೈಡ್ ಮಾಡಿದ್ದೀನಿ. ಈ ವರ್ಷದಲ್ಲಿ ಏನಾದರೂ ನಾನು ಹೇಗಾದರೂ ಆಗಲಿ ನಾಲ್ಕು ಜನ ಅಂದರೆ ನಾನು ತಿಂಗಳಿಗೆ ಒಂದು ಸಲ ಅಥವಾ ಒಂದು ಸಲ ಅಥವಾ ಎರಡು ಸಲ ನಾಲ್ಕು ಜನಕ್ಕೆ ಬಟ್ಟೆ ಅಥವಾ ಊಟ ಏನಾದರೂ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಕಾರಣ ಏನಂತಂದರೆ ಯಾಕೋ ಗೊತ್ತಿಲ್ಲ, ಐದು ವರ್ಷದಿಂದ ನನಗೆ ಹೋಟೆಲಲ್ಲೇ ಓಟ್ ಊಟಕ್ಕೆ ಹೋದರೆ ಊಟದಲ್ಲಿ ಏನಾದರೂ ಒಂದು ತೊಂದರೆ ಆಗ್ತಾ ಇರುತ್ತೆ. ಒಂದು ಅಳಸೋಗಿರುತ್ತೆ, ಚಟ್ನಿ ಅಳಸೋಗಿರುತ್ತೆ, ಪಲ್ಯ ಅಳಸೋಗಿರುತ್ತೆ, ಇಲ್ಲ ಕಾಫಿನಲ್ಲಿ ಮತ್ತೊಂದು ಏನಾರು ತೊಂದರೆಗಳಾಗುತ್ತೆ. ಎಷ್ಟೋ ಸಲ ಜಿರಳೆಗಳು ಸಿಕ್ಕಿದೆ, ಕೂದಲುಗಳು ಸಿಕ್ಕುತ್ತೆ, ಕಲ್ಲು ಸಿಗುತ್ತೆ, ಎಲ್ಲರಿಗೂ ಚೆನ್ನಾಗಿರೋ ಸಿಗುತ್ತೆ, ನನಗೆ ಯಾಕೆ ಈ ಥರ ಅಂತ ಎಷ್ಟೋ ಸಲ ನಾನು ತುಂಬ ಯೋಚನೆ ಮಾಡಿದ್ದುಂಟು. ನಾನು ಹೊರ್ನಾಡಿಗೆ ಹೋಗಿದ್ದಾಗ ಆರು ವರ್ಷದ ಹಿಂದೆ ನಾನು ಊಟ ಪ್ರಸಾದ ತಗೊಳ್ದೇ ನಮ್ಮ ಮನೆಯವರು ಅರ್ಧಕ್ಕೆ ಕರ್ಕೊಂಡು ಬಂದುಬಿಟ್ರು. ಪ್ರಸಾದಕ್ಕೆ ಅಂತ ನಾವು ಕ್ಯೂ ನಿಂತಿದ್ವಿ ಊಟಕ್ಕೆ ಅಂತ. ನನ್ನ ಕೈಲಿ ನಿಲ್ಲಕ್ಕಾಗೋದಿಲ್ಲ ಬಾ ಹೋಟೆಲಲ್ಲಿ ಊಟ ಕೊಡಿಸ್ತೀನಿ ಅಂತ ಕರ್ಕೊಂಡು ಬಂದರು. ಆದರೆ ನಾನು ನೀರು ಸಹ ಕುಡಿದೆ, ಅಲ್ಲೇ ಊಟ ಮಾಡಬೇಕು ಅಂತ ಹೊಟ್ಟೆ ಹಸ್ಕೊಂಡು ಹೋಗಿದ್ದೆ. ಬರೋದು ಸಂಜೆ ಏಳು ಗಂಟೆ ಆಯಿತು ಮನೆಗೆ ರಿಟರ್ನ್ ಕಾ ಬಂದಿದ್ದು. ಅಲ್ಲಿ ತನಕ ಸಹ ಏನು ಹೋಟೆಲಲ್ಲೂ ಊಟ ಕೊಡಿಸ್ಲಿಲ್ಲ, ಹೊರ್ನಾಡಲ್ಲೂ ಸಹ ಊಟ ಮಾಡಲಿಲ್ಲ. ಅವತ್ತಿಂದ ನಾನು ಹೊರಗಡೆ ಎಲ್ಲೇ ಹೋದ್ರೂ ಹೋಟೆಲಲ್ಲಿ ಎಲ್ಲೇ ಏನೇ ತಿಂದ್ರೂ ಒಂದಲ್ಲ ಒಂದು ತೊಂದರೆ ಆಗ್ತಾನೆ ಇರುತ್ತೆ. ಯಾಕೋ ಮನಸ್ಸಿಗೆ ತುಂಬಾ ಒಂದು ರೀತಿ ಕಿರಿಕಿರಿ ಅಂತಲೇ ಹೇಳ್ಬೋದು. ತುಂಬ ಸಲ ಪರೀಕ್ಷೆ ಮಾಡಿ ನೋಡಿದ್ದೀನಿ, ಹೊರಗಡೆ ಬೇರೆಯವ್ರ ಮನೆಗೆ ಊಟಕ್ಕೆ ಹೋದಾಗಲೂ ಏನಾದರೂ ಒಂದು ತೊಂದರೆ ಆಗ್ತಾ ಇರುತ್ತೆ. ಅದಕ್ಕೆ ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ದೇವ್ರ ಹೆಸ್ರು ಹೇಳ್ಕೊಂಡು ಒಂದು ಒಳ್ಳೆ ದೋಷ ಇದ್ದರೆ ಏನಾದರೂ ಪರಿಹಾರ ಆಗಲಿ, ಅಥವಾ ಮುಂದೆ ಏನಾದರೂ ನಮ್ಮ ಮಕ್ಕಳಿಗಾದರೂ ಒಳ್ಳೇದಾಗಲಿ ಅಂತಂತ. ನಾವಂತೂ ಹತ್ತಾರು ಜನನ ಕರೆಸಿ ಊಟಕ್ಕಂತೂ ಹಾಕೋಕೆ ಹಾಕ್ಲಿಕ್ಕಾಗೋದಿಲ್ಲ. ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಸಲನಾದ್ರೂ ಒಂದು ಮೂರು ಜನಕ್ಕೆ ಊಟ ಅಂತ ನಾವು ಕೊಟ್ಟರೆ, ಸ್ವಲ್ಪ ಬಟ್ಟೆ ಅಂತ ಕೊಟ್ಟರೆ, ಒಬ್ಬೊಬ್ರಿಗೆ ಒಂದೊಂದು ಜೊತೆ ಬಟ್ಟೆ ಅಂತ ಕೊಟ್ಟರೆ ಅವ್ರಿಗೂ ಸಹ ಸಹಾಯ ಆಗುತ್ತೆ. ಏಕೆಂದರೆ ಒಂದೇ ಸಲ ಐವತ್ತು ಜನ ಅರವತ್ತು ಜನ ಸಾಕೋ ಶಕ್ತಿ ನನಗಿಲ್ಲ. ಇರೋ ಅಷ್ಟರಲ್ಲೇ ನಾನು ನಾನು ಏನು ಮಾಡಬೇಕು ಅದನ್ನು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಈ ವರ್ಷದಿಂದ.
ನೋಡೋಣ ಎಲ್ಲಿ ತನಕ ಮುಟ್ಟುತ್ತೋ ಗೊತ್ತಿಲ್ಲ. ಅದು ದೇವ್ರನ್ನ ಕೇಳ್ಕೊಳ್ಳೋದಿಷ್ಟೇ. ನಾನಿರೋವರೆಗೂ ಈ ಏನು ಕೆಲಸನ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ಕೆಲಸಕ್ಕೆ ದೇವರ ಆಶೀರ್ವಾದ ಇರಲಿ, ಕೈ ಹಿಡಿದು ಕಟ್ಕೊಂಡೋಗ್ಲಿ ಅಂತ ದೇವರನ್ನು ಕೇಳ್ಕೊಳ್ತೀನಿ. ಯಾರೇ ಆದರೂ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ತಿಂದೇನೆ ಮಾತ್ರ ಬರ್ಲಿಕ್ಕೆ ಹೋಗ್ಬೇಡಿ, ತುಂಬಾ ಕಷ್ಟ ಆಗುತ್ತೆ ಲೈಫಲ್ಲಿ. ಉಣ್ಣಿಲ್ದದ ನೋವು ನೋವಿಲ್ಲದ ಬಾಧೆ ಅಂತಾರಲ್ಲ, ಆ ಥರ ಆಗಿಬಿಡುತ್ತೆ ಅಷ್ಟೇ. ಈಗ ನೋಡಿದ್ರಲ್ಲ, ದೋಸೆ ಎಲ್ಲ ಹಾಕಾಯಿತು. ಈರುಳ್ಳಿ ಪಲ್ಯ ಮ ಈರುಳ್ಳಿದು ಸೊ ಹೂವು ತಗೊಂಡಿದ್ದೆ, ಈರುಳ್ಳಿ ಹೂವನ್ನ, ಅದನ್ನು ಪಲ್ಯ ಮಾಡಿದೆ. ಸಿಂಪಲ್ ಪಲ್ಯ, ತುಂಬ ಚೆನ್ನಾಗಿರುತ್ತೆ ಮಾತ್ರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಬದನೆಕಾಯಿ ಉಳಿದಿತ್ತು, ಮೊನ್ನೆ ಬದನೆಕಾಯಿ ತೊಗೊಂಡು ಬಂದಿದ್ನಲ್ಲ, ಅದ್ರ ಇನ್ನೊಂದು ಬದನೆಕಾಯಿ ಹಾಗೆ ಎತ್ತಿ ಇಟ್ಟಿದ್ದೆ. ಇನ್ನು ಹಾಳಾಗುತ್ತೆ ಅದನ್ನು ಇಟ್ಟರೆ ಅಂತಂದ್ಬಿಟ್ರೆ, ಯಾಕೆಂದರೆ ಹೊರಗಡೆ ಇಟ್ಟಿದ್ನಲ್ಲ ಹಾಳಾಗುತ್ತೆ ಅಂತಂದ್ಬಿಟ್ಟು ಅದನ್ನು ಬದನೆಕಾಯಿ ಬಜ್ಜಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮೊಸರಿಗೆ ಮೊಸರಾಕಿ ಮಾಡೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಸಿಕ್ಕಾಪಟ್ಟೆ ಮೋಡ ಇದೆ, ಮೊಸರಾಕಿ ಮಾಡಿದ್ರೆ ಮಂಡಿಯೆಲ್ಲ ನೋವು ಬರುತ್ತೆ. ಮನೆಯವರು ಯಾವಾಗಲೂ ಬೈತಾ ಇರ್ತಾರೆ, ಮಂಡಿ ನೋವ್ತಾ ಇರುತ್ತೆ ನನಗೆ, ಮೊಸರೆಲ್ಲ ಯೂಸ್ ಮಾಡಬೇಡ, ಬದನೆಕಾಯಿ ಆಲೂಗೆಡ್ಡೆ ನನಗೆ ಹಾಕಬೇಡ ಅಂತ. ಆ ಕಾರಣಕ್ಕೋಸ್ಕರ ಮೊಸರು ಹಾಕಲಿಲ್ಲ. ಮೊನ್ನೆ ಹೇಗೆ ನಾನು ಸುಟ್ಟು ಬದನೆಕಾಯಿ ಬಜ್ಜಿ ಮಾಡಿದ್ನೋ ಅದೇ ಥರನೇ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಮಧ್ಯಾಹ್ನಕ್ಕೆ ಓಕೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿರುತ್ತೆ. ಒಲೆ ಮೇಲೆ ಅಂದರೆ ಸೌದೆ ಒಲೆಯಲ್ಲಿ ಸುಟ್ಟು ಮಾಡಿದ್ರೆ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಗ್ಯಾಸಿನ ಮೇಲೆ ಬದನೆಕಾಯಿ ಸುಡಬಾರ್ದು ಅಂತ ನನಗೆ ಇವತ್ತು ಗೊತ್ತಾಯಿತು. ಯಾಕೆಂದರೆ ಗ್ಯಾಸಿಂದ ಬದನೆಕಾಯಿ ಸುಟ್ಟರೆ ಏನೋ ಹೇಳಿದ್ರಪ್ಪ, ಎಂಥದೋ ಹೇಳಿದರು, ಅದ ಹೆಸರು ಸರಿಯಾಗಿ ನಾನು ನೆನಪಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ ಒಂದು ಅಂಶ ನಮ್ಮ ದೇಹಕ್ಕೆ ಸೇರುತ್ತೆ ಗ್ಯಾಸಿಂದ ಆಹಾರ ಪದಾರ್ಥಗಳನ್ನ ಸುಟ್ಟರೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮತ್ತೆ ಆ ತಪ್ಪನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಏಕೆಂದರೆ ಆರೋಗ್ಯನೇ ಮುಖ್ಯ ಅಲ್ವಾ. ಅದೇ ಇಲ್ಲ ಅಂದರೆ ಕೋಟಿ ಇದ್ದರೆ ಏನು ಪ್ರಯೋಜನ? ಏನೇ ಇದ್ದರೂ ಅನುಭವಿಸೋದಕ್ಕೆ ಅನುಭವಿಸ್ಬೇಕು ನಾವು ಯಾವುದನ್ನೇ ಆದ್ರೂ. ಸಂಪಾದನೆ ಮಾಡೋದು ಹೆಚ್ಚಲ್ಲ, ಆರೋಗ್ಯ ಕಾಪಾಡ್ಕೊಳ್ಳೋದು. ಸಂಪಾದನೆ ಮಾಡೋದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅದನ್ನು ಅನುಭವಿಸ್ತೀವಲ್ಲ, ಅದೇ ನಾವು ಪುಣ್ಯವಂತರು ಅಂತಲೇ ಹೇಳ್ಬೋದು. ಎಷ್ಟೋ ಜನ ಆಸ್ತಿ ಸಂಪಾದನೆ ಮಾಡ್ತಾರೆ, ಆದರೆ ಅನುಭವಿಸೋ ಅಷ್ಟೊತ್ತಿಗೆ ಅವರು ಭೂಮಿನೇ ಬಿಟ್ಟೋಗಿರ್ತಾರೆ. ಆಸ್ತಿ ಸಂಪಾದನೆ ಮಾಡ್ತಾರೆ, ಅವ್ರು ಕೂತು ತಿನ್ನೋ ಹೊತ್ತಿಗೆ ನೂರೆಂಟು ಕಾಯಿಲೆಗಳು ಬಂದಿರುತ್ತೆ. ಹಾಗಾಗಿ ಹೇಳ್ತಿರೋದು, ಅನುಭವಿಸೋ ಯೋಗನ ನಾವು ಪಡ್ಕೊಬರ್ಬೇಕು. ಕಷ್ಟನ ಎಲ್ಲರೂ ಅನುಭವಿಸ್ತೀವಿ, ಅದೇ ಸುಖ ಅನುಭವಿಸೋದು ಕೇಳ್ಕೊಂಡು ಬಂದಿರಬೇಕು ಅಂತಾರಲ್ಲ, ಹಾಗೆ ನೋಡ್ತಾ ಇದ್ದೀರಲ್ಲ. ಯಾಕೆಂದರೆ ಇವತ್ತು ಆರೋಗ್ಯನೇ ಮುಖ್ಯ. ಯಾಕಂದರೆ ಬದನೆಕಾಯಿ ಸುಟ್ಟಾಗ್ಲಿಂದ ಯಾಕೋ ನೆಮ್ಮದಿನೇ ಇಲ್ಲ ಅನ್ನಂಗಾಗ್ಬಿಡ್ತು. ಊಟ ಎಲ್ಲ ಮಾಡಾದ್ಮೇಲೆ ಹೇಳಿದರು ನಮ್ಮ ಫ್ರೆಂಡ್ ಒಬ್ಬರು, ಯಾಕೋ ಮನಸ್ಸಿಗೆ ಏನೋ ಒಂಥರ ಇರ್ಸು ಮುಸ್ಸಾಯಿತು, ಹೊರಗಡೆ ತಗೊಂಡೋಗಿ ಚೆಲ್ಬಿಡೋಣ ಅಂತ ಒಂಥರ ಮನಸ್ಸಾದರೆ, ಇನ್ನೊಂದು ಸಲ ಇಲ್ಲ ಇಲ್ಲ ಇನ್ನೊಂದು ಸಲ ಈ ತಪ್ಪು ಮಾಡೋದು ಬೇಡ ಅಂದ್ಬಿಟ್ಟು ನಾನೇ ಸುಮ್ಮನೆ ಆದೆ. ನಮ್ಮ ಮನೆಯವ್ರಿಗೆ ನನ್ನ ಮಗನಿಗೆ ಹೇಳಿದರೆ ಬೈತಾಯಿದ್ರು, ಏನೇ ಆದರೂ ಮನ್ಸಿಗೆ ಹಾಕೋತೀಯ ಬಿಡು ಏನಾಗಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಹೊಸ ವರ್ಷದ ಮೊದಲನೇ ಲಾಗು ಏನು ಅನ್ನಿಸ್ತು, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನನ್ನ ಹೊಸ ಕೆಲಸಕ್ಕೆ ನಿಮ್ಮೆಲ್ಲರ ಸಹಾಯ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.